Happy Rakshabandhan.
Hello guys, good evening, welcome back to my YouTube channel. ಮೊದಲೇದಾಗಿ ಎಲ್ಲರಿಗೂ ನನ್ನ ಅಣ್ಣ ತಮ್ಮಂದಿರಿಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಇವತ್ತು ನೋಡ್ರಿ ರಕ್ಷಾಬಂಧನ ಐತಿ, ಸಾಯಂಕಾಲ ಐತಿ ನೋಡ್ರಿ ಇವತ್ತು. ಯಾಕಂದ್ರೆ ಟೈಮಿಂಗ್ ಬೆಳಗ್ಗೆ ಅನ್ಕೋತ ಸಾಯಂಕಾಲ, ಬೆಳಗ್ಗೆ ಅನ್ಕೋತ ಈಗ ರಾಜಯೋಗ ಐತೈತಿ 7 ಗಂಟೆ ನಂತರ. ಹಾಗಾಗಿ ಸಾಯಂಕಾಲ ಮಾಡತ್ತೀವಿ ನಾವು ರಕ್ಷಾಬಂಧನ. ನಮ್ಮ ತಮ್ಮ ಬಂದ ನೋಡ್ರಿ, ನಿಕ್ಕು. ನಿಕ್ಕು ಹಾಯ್ ಮಾಡು. ನಿಕ್ಕು ಬಂದಾನ್ರಿ. ನಮ್ಮ ತಮ್ಮ ಬಂದಿಲ್ಲ ನೋಡ್ರಿ, ನಮ್ಮ ಸಮ್ಮು ಬಾಗಲಕೋಟಿಂದ. ಒಂದು ಇವತ್ತು ಮೀಟಿಂಗ್ ಐತಿ, ಹಂಗಾಗಿ ಅವ ಬರಲಿಲ್ಲ. ಸೊ ನೋಡ್ಬೇಕ್ರಿ ಏನೇನಾಗ್ತದೆ ಅಂತೇಳಿ. ಇಲ್ಲಿ ನೋಡ್ರಿ ನಮ್ಮ ದೊಡ್ಡ ಮನುಷ್ಯ ರೆಡಿ ಆಗಿ ಕೂತಾರ ರಾಖಿ ಕಟ್ಟಿಸ್ಕೊಳಕ. ಹಾಯ್ ಮಾಡ್ರಿ ಇಬ್ರು, ಶ್ರದ್ಧಾ ಆಮೇಲೆ ಋತಿಕಾ ಅಕ್ಕಗಳು ಬಂದಾರ ಇಬ್ರು ರಾಖಿ ಕಟ್ಟಾಕ ತಮ್ಮಗ. ಪಾಪ ಹಾಯ್ ಮಾಡಿಲ್ಲ ಚಿನ್ನ, ಹಾಯ್ ಮಾಡಿ. ಹಾಯ್. ರೆಡಿಯಾಗಿ ಕೂತಾರ್ರಿ ಈಗ. ಈಗ ರಾಖಿ ಕಟ್ಟಿಸ್ತೀವಿ ಅವನಿಗೆ. ಸೊ ಬರ್ರಿ, ಈಗ ಏನೇನಾಗ್ತದೆ ಅಂತೆಲ್ಲ ಶೇರ್ ಮಾಡ್ಕೋತೀನಿ. ಇದಾಗ ನೆಕ್ಸ್ಟ್ ನಾವು ಬೇರೆ ಕಡೆ ಹೋಗೋದೈತಿ ನಮ್ಮ ಮನೆಗೆ, ಎಲ್ಲನೂ ಶೇರ್ ಮಾಡ್ಕೋತೀನಿ. ಬರ್ರಿ ಈಗ ರಾಖಿ ಕಟ್ಸೋಣ ಅವನಿಗೆ.
ಇಲ್ಲಿ ನೋಡ್ರಿ ರಾಖಿ ಕಟ್ಟಾಕ ಎಲ್ಲ ರೆಡಿನೂ ಮಾಡ್ಕೊಂಡೀನಿ. ಒಂದು ಸಿಂಪಲ್ ಆಗಿ ರಕ್ಷಾಬಂಧನ ಅಂತ ಹೇಳಿ ರಂಗೋಲಿ ತೆಗ್ದೀನಿ. ಆಮೇಲೆ ಹಿಂದ್ಗಡೆ ನೋಡ್ರಿ ಬ್ಯಾಕ್ಗ್ರೌಂಡ ಮತ್ತು ಹಾಕೀನಿ. ಲಕ್ಷ್ಮೀ ಪೂಜೆಗೆ ತೆಗ್ದಿದ್ದೆ, ಲಕ್ಷ್ಮೀ ಪೂಜೆ ಮುಗ್ಯಾನ ಆಮೇಲೆ ಮತ್ತೆ ಹಾಕಿ ನೋಡ್ರಿ. ಈಗ ಪರ್ದಾ ಒಂದೇ ಇತ್ತು. ನೆಕ್ಸ್ಟ್ ಅವು ಫ್ಲವರ್ಸ್ ಎಲ್ಲನೂ ಹಾಕೀನಿ, ಯಾಕಂದ್ರೆ ಚಂದ ಅನಿಸ್ತೈತೆ ನೋಡ್ರಿ ಅಲ್ಲಿ ಮುಂದೆ ನನ್ನ ಮಗನಿಗೆ ಕೂಡ್ಸಿದ್ರೆ, ಆಮೇಲೆ ರಂಗೋಲಿ ತೆಗೆದ್ರೆ ಒಂದು ಟೈಪ್ ಚಂದ ಅನಿಸ್ತದೆ ಅಂತ ಹೇಳಿ ನಾನು ಈ ರೀತಿಯಾಗಿ ಮಾಡೀನಿ. ನನ್ನ ಮಗನ ಸಲಗಂತೂ ನಾನು ಏನೇ ಫಂಕ್ಷನ್ ಇದ್ದರೂ ಅಡ್ವಾನ್ಸ್ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ಸರ್ಚ್ ಮಾಡ್ತಿರ್ತೀನಿ. ಆಮೇಲೆ ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡ್ಬೇಕಂಥೇಳಿ ಸೊ ಏನಾರೇ ಮಾಡ್ತಿರ್ತೀನಿ ರೀ. ಬಟ್ ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಅದು ಚಲೋನೇ ಆಗಿರ್ತದೆ, ಯಾವುದೂ ಕೆಟ್ಟಿರಂಗಿಲ್ಲ. ಫೋಟೋಸ್ ಅಂತೂ ಮಸ್ತ್ ಬಂದಾವ್ರಿ, ನಾನು ಹಾಕಿರ್ತೀನಿ ಅಂತ ನೋಡ್ರಿ ನೀವು. ಸೊ ನೋಡಿರಿ ಈ ಶಾರ್ಟ್ ವಿಡಿಯೋನೂ ಮಾಡೀನಿ ಸಾಕಷ್ಟು, ಭಾಳ ಮಸ್ತಾಗಿ ಬಂದಾವೆ ಎಲ್ಲನೂ. ನನ್ನ ಇನ್ಸ್ಟಾಗ್ರಾಮ್ ID ಒಳಗೆ ಹೋಗಿ ಚೆಕ್ಔಟ್ ಮಾಡಿರಿ ನೀವು, ಸ್ಪೂಸ್ ಅಂತೂ ID ಒಳಗೆ ನಿಮಗೆ ಗೊತ್ತಾಗ್ತದೆ ಎಲ್ಲ ವಿಡಿಯೋಸು ಮಸ್ತ್ ಬಂದಾವ ಅದ್ರೊಳಗೆ. ಮತ್ತು ಪೋಸ್ ನೋಡ್ರಿ ಎಷ್ಟು ಭಾರಿ ಕೊಡಾಕತ್ತಾನ ನನ್ನ ಮಗ, ಪೋಸ್ ರಾಜ ಅಂತ ಹೇಳ್ಬೋದು. ಒಟ್ಟು ಅಳಂಗಿಲ್ಲ ರೀ ಈ ರೀತಿ ಏನಾದರೂ ಫಂಕ್ಷನ್ ಇದ್ದಾಗ. ಬಟ್ ಅವ್ನಿಗೆ ನಿದ್ದೆ ಆಗ್ಬೇಕು ನೋಡ್ರಿ, ಫುಲ್ ಕಣ್ ತುಂಬ ನಿದ್ದೆ ಆಯ್ತಂದ್ರೆ ಅವನು ಒಟ್ಟು ಕಿರಿಕಿರಿ ಮಾಡಲ್ಲ. ನಿದ್ದೆ ಆಗ್ಲಿಕ್ಕಂದ್ರೆ ಅಳಕ್ಕೆ ಶುರು ಮಾಡಿಬಿಡ್ತಾನೆ. ಈಗ ನಿದ್ದೆ ಮಾಡಿದ್ದಾನಂತೇಳಿ ಫ್ರೆಶ್ ಅಪ್ ಆಗ್ಯಾನ ಫುಲ್. ಆಮೇಲೆ ನೋಡ್ರಿ ಡ್ರೆಸ್ ಹಾಕ್ಕೊಂಡು ಮಸ್ತ್ ಟೋಪಿ ಹಾಕ್ಕೊಂಡಾನ. ಟೋಪಿ ಏನು ಒಲ್ಲೆನಲ್ಲ ನೋಡ್ರಿ ಅವ ಹಾಕಾಕತ್ತಾನ, ಸುಮ್ಮ ಹಾಕೊಂಬಿಟ್ಟ. ಈಗ ನೋಡ್ರಿ ಶ್ರದ್ಧಾ ಅಂಥೇಳಿ ನಮ್ಮ ಮನೆ ಮುಂದೆ ಅಕ್ಕಿ ವರ್ಷ ಹೋದ ವರ್ಷನೂ ಆಕಿನೇ ಕಟ್ಟಿದ್ಲು ಬಂದ್ಲು. ಸೊ ಈ ವರ್ಷನೂ ಬಂದಾಳ ನೋಡ್ರಿ ಸ್ಕೂಲ್ ಮುಗಿಸ್ಕೊಂಡು ಪಾಪ. ಆಮೇಲೆ ಇವತ್ತಿನ ದಿನ ಚಲೋ ಇಲ್ಲ ಅಂಥೇಳಿ ಅನ್ನಕತ್ತಿದ್ದೆ ರೀ ಮಧ್ಯಾಹ್ನದವರೆಗೂ. ಮಧ್ಯಾಹ್ನ ಮೇಲೆ ಶುರು ಆಗೈತಂತ ರಾಖಿ ಕಟ್ಟೋದು ದಿನ. ಹಾಗಾಗಿ ಮತ್ತು ಸಾಯಂಕಾಲ 7 ಗಂಟೆಗೆ ರಾಜಯೋಗ ಐತಂತ ಸಾಕಷ್ಟು ಜನ ಹೇಳಿದರು. ಹಾಗಾಗಿ ನಾವು ಸಾಯಂಕಾಲನೇ ಕಟ್ಟಿಸ್ಬೇಕು, ಆಮೇಲೆ ನಾನು ಕಟ್ಬೇಕಂತ ಹೇಳಿ ಬಿಟ್ಟೀನಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಸ್ಮೈಲ್ ಕೊಡತ್ತಾನ, ಅವನಿಗೇನೋ ಒಂಥರ ಡಿಫ್ರೆಂಟ್ ಅನ್ನಿಸ್ಬಿಡ್ತದೆ ಈ ರೀತಿ ಆರತಿ ಮಾಡಿಸ್ಕೊಳ್ಳೋದು. ಸೊ ಫುಲ್ ಖುಷಿ ಖುಷಿಯಿಂದ ಅವನು ರಾಖಿ ಕಟ್ಟಿಸ್ಕೊಳಕತ್ತಾನ.
ನಗು, ಸ್ಮೈಲ್. ಫೋಟೋ ಅಂತ ತೆಗಿಬೇಕಿತ್ತು, ಹಂಗೆ ಆಮೇಲೆ ತೆಗಿಬೇಕು.
ಈಗ ಇಷ್ಟೊತ್ತು ಶ್ರದ್ಧಾ ಕಟ್ಟೋದು, ಈಗ ನೆಕ್ಸ್ಟ್ ನೋಡ್ರಿ ಋತಿಕಾ ಕಟ್ಟಾಕತ್ತಾಳ. ನಮ್ಮ ಮನೆ ಕೆಳಗದ ಬಂದಾರ ಇವರು ಇವಾಗೇ ರೀಸೆಂಟಾಗಿ. ಇಷ್ಟು ದಿನ ಬೆಂಗಳೂರೊಳಗಿದ್ರಂತ್ರಿ. ಸೊ ಬೆಂಗಳೂರು ಭಾಷೆನೇ ಮಾತಾಡ್ತಾರೆ. ಒಂಥರ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾಳೆ ನೋಡ್ರಿ ಋತಿಕಾ. ಜಾಸ್ತಿ ಶ್ರೀನಾಯನ್ ಜೊತೆ ಭಾಳ ಆಡ್ತಾಳೆ ಬಂದ ಮ್ಯಾಗ. ಸೊ ಆಕಿನೂ ಬಂದಿದ್ಲು ರಾಖಿ ಕಟ್ಟಾಕ. ಇಬ್ಬರು ಈಗ ನೋಡ್ರಿ, ಅಕ್ಕ ತಮ್ಮ ಇಬ್ಬರು ರಾಖಿ ಇವ ಕಟ್ಟಿಸ್ಕೊಳತಾನ, ಆಕಿ ಕಟ್ಟಾಕತ್ತಾಳ. ಈ rakshabandhan ಬಂದರೆ ಒಂಥರ ಖುಷಿ ನೋಡ್ರಿ. ಅವನಿಗೆ ಫುಲ್ ಖುಷಿ. ಹೋದ ವರ್ಷನೂ ಅಷ್ಟೇ ಒಟ್ಟ ಹತ್ತಿಲ್ಲ ಅವನು. ಚಂದ ಖುಷಿ ಖುಷಿಯಿಂದ ರಾಖಿ ಕಟ್ಟಿಸ್ಕೊಂಡಾನ. ಅವನಿಗೇನೋ ಒಂಥರ ಡಿಫ್ರೆಂಟ್ ಅನ್ನಿಸ್ಬಿಡ್ತದ್ರಿ ಆರತಿ ಮಾಡೋದು. ನಾ ಈ ಕಡೆ ನಮ್ಮ ನಿಕ್ಕುನ್ ಮೊಬೈಲ್ ತೊಗೊಂಡು ನಾನು ಶಾರ್ಟ್ ವಿಡಿಯೋ ಆಮೇಲೆ ಫೋಟೋಸ್ ತೆಗಿಯಾಕತ್ತಿದ್ದೆ. ನನ್ನ ಮೊಬೈಲ್ ಒಳಗೆ ನೋಡ್ರಿ ಯೂಟ್ಯೂಬಕ್ಕೆ ಹಾಕಾಕ ವಿಡಿಯೋ ಮಾಡಾಕತ್ತಿದ್ದೆ. ಸೊ ಎರಡೂ ಕಡೆ ವಿಡಿಯೋ ನೋಡ್ರಿ. ಈಗಂದ್ರೂ ನನ್ನ ಫೋಟೋ ತೆಗಿಯೋಕ್ಕಿಂತ, ನಂದು ಫೋಟೋ ವಿಡಿಯೋ ಮಾಡೋಕ್ಕಿಂತ ನನ್ನ ಮಗಂದೇ ತೆಗಿಯೋಕೆ ನನಗೆ ಭಾಳ ಖುಷಿ ನೋಡ್ರಿ. ಯಾಕಂದ್ರೆ ಸಣ್ಣ ಮಕ್ಕಳಂದ್ರೆ ಹಾಗೆ ಅಲ್ರಿ, ತಂದೆ ತಾಯಿ ಆದವರು ಮಕ್ಕಳದ್ದು ಒಂಥರ ನೋಡೋಕೆ ಎಷ್ಟೋ ಖುಷಿ ಅನ್ನಿಸ್ತದೆ. ಸಣ್ಣ ಮಕ್ಕಳಿದ್ದಾಗ ಅದನ್ನು ಒಂಥರ ಖುಷಿ ಖುಷಿಯಿಂದ ಅವರು ಮಾಡೋ ಆಟಗಳನ್ನು ನೋಡ್ತಾ ನಮ್ಗೆ ಅದ್ರಾಗೆ ಟೈಮ್ ಹೋಗ್ಬಿಡ್ತದೆ. ಸೊ ಈಗ ನೋಡ್ರಿ ಋತಿಕಾನು ರಾಖಿ ಕಟ್ಟಿದ್ಲು, ಈಗ ಆರತಿ ಮಾಡಾಕತ್ತಾಳ. ಇದಾಗ ಮತ್ತು ನಾನು ನಮ್ಮ ನಿಕ್ಕು ಕಟ್ಬೇಕು ನೋಡ್ರಿ ರಾಖಿ ಕಟ್ಟಿ. ನೆಕ್ಸ್ಟ್ ಆ ಕಡೆ ನಮ್ಮ ಮನೆಗೆ ಹೋಗೋದೈತ್ರಿ, ಎಲ್ಲರೂ ವೇಟ್ ಮಾಡಾಕತ್ತಾರ. ಹೊರಗೆ ಒಂದು ಫುಲ್ಲು ಜೋರು ಮಳೆ ಬರಾಕತ್ತೈತಿ ನೋಡ್ರಿ. ಅಲ್ಲಿ ಹೋಗ್ಬೇಕು ಈಗ ನಾ ರಾಖಿ ಕಟ್ಟಿ. ನಮ್ಮ ತಮ್ಮ ಬರಲಿಲ್ಲ ನೋಡ್ರಿ, ಒಂದು ಕೆಲಸ ಬಂತು, ಅಲ್ಲಿ ಬಿಡ್ಲಾರ್ದಂಗೆ ಇತ್ತು, ಹಂಗಾಗಿ ಪಾಪ ಅವ ಬರಲಿಲ್ಲ, ಹೋಗ್ಲಿ ಬಿಡು ಅಂಥೇಳಿ ಅಂದ್ವಿ. ನೆಕ್ಸ್ಟ್ ನಾನೇ ಹೋಗೋದೈತ್ರಿ, ಅಲ್ಲಿ ಹೋಗ್ಬೇಕು ಅನ್ನಕತ್ತೈತಿ. ಎದಕ್ಕಂತೇಳಿ ನೆಕ್ಸ್ಟ್ ಎಲ್ಲ ಬರೋ ವ್ಲಾಗ್ಸ್ ಒಳಗೆಲ್ಲ ಶೇರ್ ಮಾಡ್ಕೋತೀನಿ ಅತ್ ನಿಮಗೆ. ಅಲ್ಲೇ ಹೋಗಿಂದನ ಕಟ್ಟಿದ್ರಾಯ್ತು ಅಂಥೇಳಿ. ಈಗ ನಮ್ಮ ನಿಕ್ಕು ಒಬ್ಬನೇ ಬಂದ ನೋಡ್ರಿ. ನಮ್ಮ ವಿದ್ಯಾಧರಣ್ಣ ಬರ್ತಿದ್ದ ವರ್ಷ, ನಮ್ಮ ದೊಡ್ಡಪ್ಪ ಅವ್ರ ಮಗ. ಈ ಸಲ ಸೊಲಾಪುರ ಒಳಗೆ ಅದಾನ ಅವನು. ಹೆಂಗಾದ್ರು ಅವರ ಸಣ್ಣ ಅಕ್ಕನೂ ಅಲ್ಲೇದಾಳ್ರಿ, ನಮ್ಮ ವಿದ್ಯಾಣ್ಣವ್ರ ಅಕ್ಕ. ಸೊ ಹಂಗಾಗಿ ಅಲ್ಲೇ ಕಟ್ಕೋತೀನಿ ಈ ವರ್ಷ ಅಂತೇಳಿ ಕಾಲ್ ಮಾಡಿ ಹೇಳ್ದ ಅವನಿ. ಸರಿ ಬಿಡಣ್ಣ ಅಲ್ಲೇ ಕಟ್ಕೋ ಅಂಥೇಳಿ ಈಗ ನಿಕ್ಕುಗೊಬ್ನಿಗೆ ಕಟ್ಟಾತೀನಿ. ಇದಾಗ ನಾನು ನೆಕ್ಸ್ಟ್ ಆ ಕಡೆ ನಮ್ಮ ಮನೆಗೆ ಹೋಗಿ ನಮ್ಮ ಮೈದ್ನಗಳು ಎಲ್ಲರೂ ಅದಾರ್ರಿ, ನಮ್ಮ ಮನೆಯವ್ರಿಗೆ ಕಟ್ಟಾಕ ಅವ್ರ ತಂಗಿಗಳು ಎಲ್ಲರೂ ಕಾಯಕತ್ತಾರ ಈಗ ಅಲ್ಲಿ. ಸೊ ಅಲ್ಲಿ ಕಟ್ಟಿಸ್ಕೊಂಡು ಆಮೇಲೆ ನೆಕ್ಸ್ಟ್ ನಮ್ಮ ಕುಮಾರಣ್ಣ ಆತದಾನ್ರಿ, ನಮ್ಮ ಮನೆಯವ್ರ ಫ್ರೆಂಡ್. ಸೊ ಅಣ್ಣನ ಕಡೆ ಹೋಗಿ ನಾನು ಕಟ್ಟಕ್ಕಿದ್ದೀನಿ. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ವಾಪಸ್ ಬರ್ತೀನಿ ರೀ ಆಮ್ಯಾಗ ಮತ್ತೆ. ಸೊ ಕಂಟಿನ್ಯೂ ಆಗಿ ಏನೇನಾಗ್ತದಂತ ಎಲ್ಲ ವಿಡಿಯೋನು ಶೇರ್ ಮಾಡ್ಕೋತೀನಂತೆ.
ಈಗ ನೋಡ್ರಿ ರಾಖಿ ಕಟ್ಟೋದಾಯ್ತು. ನನ್ನ ಮಗನಿಗೂ ಕಟ್ಸಿದೆ, ಆಮೇಲೆ ನಾನು ನಮ್ಮ ತಮ್ಮ ಕಟ್ಟಿದೆ ನಿಕ್ಕೂಗ. ಈಗ ನೆಕ್ಸ್ಟ್ ಆ ಕಡೆ ನಮ್ಮ ಮನೆಗೆ ಹೋಗೋದೈತೆ ನೋಡ್ರಿ. ನಮ್ಮ ಮನೆ ಅಂದ್ರೆ ನಮ್ಮ ಸ್ವಂತ ಮನೆ ಐತ್ಲ, ನಮ್ಮ ಅತ್ತಿ ಮಾವ ಇರ್ತಾರಲ್ಲ, ಸೊ ಅಲ್ಲಿ ಹೊಂಟೀವಿ. ಅಲ್ಲಿ ನಮ್ಮ ಮನೆಯವ್ರಿಗೆ ಕಟ್ಟಾಕ ಎಲ್ಲರೂ ಅದಾರ, ನಮ್ಮ ನಾದ್ನಿಗಳು ಮೂರು ಜನ. ಸೊ ವೇಟ್ ಮಾಡತ್ತಾರೆ, ಉಳ್ಕಿದ ಮೈನಾಗಳು ಎಲ್ಲರೂ ಬಂದಾರತ್ತ. ಬಟ್ ಮಳೆ ಅಂತೂ ಫುಲ್ಲು ಜೋರು ಹತ್ಬಿಟ್ಟೈತೆ ನೋಡ್ರಿ, ಹಾಗಾಗಿ ನಾ ಇಲ್ಲಿ ವೇಟ್ ಮಾಡತ್ತೀವಿ. ಮಳೆ ನೋಡ್ರಿ ಫುಲ್ ಜೋರು ಐತೆ, ಬರ್ರಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಮಳೆ ಫುಲ್ ಜೋರು ಐತಿ, ವಿಡಿಯೋದಾಗ ಕಾಣ್ಸಾತಿಲ್ಲ ಅನ್ಕೋತೀನಿ. ಬರೀ ನೋಡ್ರಿ ಮಿಂಚಾಗತೈತಿ ಹ್ಯಾಂಗ ಮಳೆ ಸೌಂಡ್ ಕೇಳ್ಸಾತಿರ್ಬೋದು ನಿಮಗೆ. ಫುಲ್ ಜೋರು ಐತಿ ನೋಡ್ರಿ. ಹೋಗೋ ಟೈಮ್ಗೆ ಕರೆಕ್ಟ್. ಈಗ ಮಳೆ ನಿಂದ್ರಾನೇ ಹೋಗಬೇಕು.
ಮಳೆ ಅಂತೂ ನಿಂದ್ರು ಹಂಗೆ ಕಾಣಲಿಲ್ಲ ರೀ, ಹಾಗಾಗಿ ಜಿಟಿ ಜಿಟಿ ಬರಾತಿತ್ತು. ಇರಲಿ ಹೋಗುಣ ಅಂತೇಳಿ ಹೊಂಟೀವಿ ನೋಡ್ರಿ. ಟೈಮ್ ಆಲ್ರೆಡಿ 8 ಗಂಟೆ ಆಗಿತ್ತು. ಸೊ ನಾವು ಎಷ್ಟು ವೇಟ್ ಮಾಡಿದ್ರು ಮಳೆ ನಿಂದ್ರಂಗಿಲ್ಲ, ಜಿಟಿ ಜಿಟಿ ಇಷ್ಟು ಇರುದೇ ಅಂಥೇಳಿ ಸುಮ್ಮ ಮಳೆ ಒಳಗೆ ಹೊಂಟೀವಿ ನೋಡ್ರಿ. ಇಲ್ಲಿ ಎಷ್ಟು ಮಿಂಚಾಕತ್ತದ, ಗದರ್ಸೋದು ಫುಲ್ ಜೋರಿತ್ತು ನೋಡ್ರಿ ಅವತ್ತು. ಎಲ್ಲರೂ ರಾಖಿ ಕಟ್ಟಕ್ಕೆ ಹೋಗೋದು ಬರೋದು ಮಾಡ್ತಿರ್ತಾರೆ, ಅಂಥದ್ರಾಗೆ ಫುಲ್ ಜೋರು ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸುಮ್ಮ ಜಿಟಿ ಜಿಟಿ ಇತ್ತಲ್ಲ, ಹಾಗಾಗಿ ಹೋದ್ವಿ. ಇಲ್ಲಿ ಹೋದ ಕೂಡಲೇ ನೋಡ್ರಿ ಎಲ್ಲರೂ ಬಂದು ನಮ್ಮ ಸಲುವಾಗಿ ಪಾಪ ವೇಟ್ ಮಾಡಾಕತ್ತಿದ್ರು. ಎಷ್ಟು ಜನ ಅದಾರ ನೋಡ್ರಿ, ಇಲ್ಲಿ 3 ಜನ ಮೈದ್ನ ಅದಾರ, ಇನ್ನೊಂದಿಬ್ರು ಬಂದಿಲ್ಲ, ಅವರು ಮಿಸ್ ಆಗ್ಯಾರ, ಬೇರೆಯವ್ರಿಗೆ ಹೋಗ್ಯಾರ ಅವರು, ಹಾಗಾಗಿ ಬಂದಿಲ್ಲ. ಸೊ ನೋಡ್ರಿ ಈಗ ಬಂದ್ರೆ ಎಲ್ಲರೂ ರೆಡಿಯಾಗಿ ಕುಂತಾರ ಈಗ ರಾಖಿ ಕಟ್ಟಿಸ್ಕೊಳಕ. ಆಮೇಲೆ ನಮ್ಮ ನಾದ್ನಿಯವ್ರು ಬಂದಾರ ನೋಡ್ರಿ, ಅವ್ರ ಮನೆಯಿಂದ ನಮ್ಮ ಮನೆಗೆ ರಾಖಿ ಕಟ್ಟಕ್ಕೆ ವರ್ಷ ಬರ್ತಾರ ಅವರು. ಅಲ್ಲೇ ಸಮೀಪ ಐತಿ, ಸೊ ವರ್ಷ ಯಾವಾಗೂ ಬರ್ತಾರ. ನಮ್ಮ ವರ್ಷಕ್ಕೆ ಬಂದಾಳ. ಇಬ್ಬರು ನಾದ್ನಿಗಳು ನೋಡ್ರಿ ಎಲ್ಲ ಇದ್ದೂರಿಗೆ ಅದಾರ ಇಲ್ಲಿ. ಸೊ ಹಾಗಾಗಿ ಬರೋದು ಹೋಗೋದು ಮಾಡ್ತಿರ್ತಾರೆ. ಈಗ ಬಂದಾರ. ಈಗ ಫಸ್ಟ್ ಬಂದು ಈಗ ನೋಡ್ರಿ ನಮ್ಮ ನಾದ್ನಿ ಅಷ್ಟ್ರಿಗೆ ಒಮ್ಮೆ ಈಗ ಕುಂಕುಮದ ಹಚ್ಚಿ ಎಲ್ರಿಗೆ ಆರತಿ ಅದು ಮಾಡ್ತಾರೆ ರಾಖಿ ಕಟ್ಟಿ. ಅಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹತ್ತಿತ್ತು ನೋಡ್ರಿ, ಅಲ್ಲಿ TV ಒಳಗೆ ಸಾಂಗ್ ಪ್ಲೇ ಮಾಡಿದ್ರು. ಹಾಗಾಗಿ ನಾನು ಎಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡಾಕತ್ತೀನಿ.
ಇವ್ರು ನೋಡ್ರಿ ಇಬ್ರು ನಮ್ಮ ನಾದ್ನಿಯವ್ರ ಮಕ್ಕಳು, ಆಯುಷ ಆಮೇಲೆ ಆರವ. ಅವರು ಈಗ ಅವ್ರ ತಂಗಿಗಳ ಕಡೆ ರಾಖಿ ಕಟ್ಟಿಸ್ಕೊಳಕ ರೆಡಿಯಾಗಿ ಕುಂತಾರ ಇಲ್ಲಿ. ನನ್ನ ಮಗನಿಗೆ ನಮ್ದೆಲ್ಲರದು ಒಂದು ಚಿಂತೆ ಆದ್ರೆ ಅವನಿಗೆ ಬ್ಯಾರೆನೇ ಚಿಂತೆ ನೋಡ್ರಿ. ಅವನಿಗೆ ಬೆಕ್ಕು ಹುಡ್ಕೋದು ಹತ್ತೈತಲ್ಲಿ. ಇಲ್ಲಿ ಬೆಕ್ಕು ಐತ್ರಿ, ನಮ್ಮ ಮೈದ್ನ ಬೆಕ್ಕು ತೊಗೊಂಬಂದಾನ. ಸೊ ಬೆಕ್ಕು ಸಾಕ್ಯಾರ, ಹಾಗಾಗಿ ಅವನು ಆ ಕ್ಯಾಟ್ ಹುಡ್ಕೋ ಸಲುವಾಗಿ ಅಲ್ಲಿ ಒಂದು ಸೋನಲ್ಲಿ ಗುದ್ದಾಡಕತ್ತಾನ ನೋಡ್ರಿ. ಅದು ಕೆಳಗೆ ಹೋಗ್ಬಿಟ್ರೆ, ಇವ ಬಂದ್ರೆ ಮುಗೀತು ಫಿಕ್ಸ್, ಅದು ಕೆಳಗೆ ಹೋಗ್ಬಿಡ್ತದ ಅಂಜಿ ಅಷ್ಟು ಅನಿಸ್ತೈತ್ರಿ ಅದು ಬೆಕ್ಕು ಇವನಿಗೆ. ಯಾಕಂದ್ರೆ ಅದನ್ನು ತೊಗೊಂಡು ಹಿಡಿದು ಫುಲ್ ಹೆಚ್ಚಿಗ್ಯಾಡಿ ಅದಕ್ಕೆಲ್ಲ ಪಾಪ ಅದಕ್ಕೆ ಟಾರ್ಚರ್ ಕೊಟ್ಬಿಡ್ತಾನೆ. ಹಾಗಾಗಿ ಅದು ಇವ ಬಂದ ಅಂದ್ರೆ ಸಾಕದು ಒಳಗೆ ಹೋಗಿ ಕುಂತು ಬಿಡ್ತದ. ಸೊ ಅದನ್ನು ಹುಡುಕುದೇ ಮಾಡಾತನ್ರಿ ಅವ ಪಾಪ ಅಲ್ಲಿ ಕುಂತು. ಮತ್ತು ಇವ್ರೇನು ರಾಖಿ ಕಟ್ಟಾತಾರಲ್ಲ, ಇವರು ನಮ್ಮ ಸ್ವಂತ ನಾದ್ನಿ ನೋಡ್ರಿ, ನಮ್ಮ ಮನೆಯವ್ರ ತಂಗಿ, ಒಬ್ಬರೇ ಇವ್ರ ತಂಗಿ. ಆಮೇಲೆ ಅವ್ರು ಇನ್ನೂ ಇಬ್ಬರು ನಮ್ಮ ನಾದ್ನಿಗಳು ಹೆಂಗಂದ್ರೆ ನನಗೆ ಮಾವಗಳು 4 ಜನ ರೀ ಟೋಟಲ. ಸೊ ಅದ್ರಾಗ ಇನ್ನೂ ಇಬ್ಬರು ಮಾವಗಳು ಮಕ್ಕಳು ಅವರಿಬ್ಬರು, ವೇದ ಆಮೇಲೆ ವರ್ಷಾಕ ಅಂಥೇಳಿ. ಆಮೇಲೆ ಈ ಕಡೆ ನೋಡ್ರಿ ಫಸ್ಟ್ ಒನ್ ವಿಶಾಲ್ ಅಂತ ಹೇಳಿ ಏನು ಕಟ್ಟಿಸ್ಕೊಳತ್ತಾರಲ್ಲ ಅವರು ನಮ್ಮ ಮೈದ್ನಾನಿಯವರು, ನಮ್ಮ ಥರ್ಡ್ ನಂಬರ್ ಅತ್ತಿಯವರ ಮಗ. ಸೊ ಈ ಉಳ್ಕಿದ್ದವ್ರು ಎಲ್ಲರೂ ಆಲ್ಮೋಸ್ಟ್ ಈ ಇನ್ನೊಬ್ರು ಸೆಕೆಂಡ್ ಒನ್ ಕೂತಾರಲ್ಲ ಮೈದ್ನ, ಅವ್ರಂತೂ ಆಲ್ರೆಡಿ ಎಲ್ರಿಗೂ ಪರಿಚಯನೇ ಇರ್ತದೆ. ಯಾಕಂದ್ರೆ ಅವ್ರ ಜೊತೆ ಸಾಕಷ್ಟು ವಿಡಿಯೋ ಮಾಡೀವಿ, ದಾಂಡೇಲಿಗೆ ಅದು ಹೋಗಿವಿ ಅವ್ರ ಜೊತೆ. ಸೊ ಎಲ್ರಿಗೂ ಗೊತ್ತಿರ್ತಾರಂತ ಅನ್ಕೋತೀನಿ. ಆಮೇಲೆ ಲಾಸ್ಟ್ ಒನ್ ನೋಡ್ರಿ, ಅವರು ನಮ್ಮ ಸ್ವಂತ ಮೈದ್ನ ಸಚಿನ, ನಿಮ್ಗೆ ಆಲ್ರೆಡಿ ಗೊತ್ತಿರ್ತದ, ಮದ್ವೆ ವಿಡಿಯೋಸ್ ಎಲ್ಲರೂ ನೋಡಿರಿ. ಸೊ ಪವಿತ್ರ ಪವಿತ್ರ ಅಂತ ಅಂತಿರ್ತಾರಲ್ಲ, ಆ ಪವಿತ್ರನ ಹಸ್ಬೆಂಡ್ ನೋಡ್ರಿ ಸಚಿನ, ನಮ್ಮ ಸಣ್ಣ ಮೈದ್ನ, ನಮ್ಮ ಮನೆಯವರ ತಮ್ಮ. ಸೊ ಟೋಟಲ್ 3 ಜನ ನೋಡ್ರಿ, ನಮ್ಮ ಮನೆಯವ್ರು ಫಸ್ಟ್, ಆಮೇಲೆ ಈಗೇನು ರಾಖಿ ಕಟ್ಟಾತಾರಲ್ಲ ಅವರು ಸೆಕೆಂಡ್, ಥರ್ಡ್ ಒನ್ ಸಚಿನ್ ನೋಡ್ರಿ ಲಾಸ್ಟ್ ಕುಂತನ್ಲ ಅವನೇ. ಸೊ ಇದು ನಮ್ಮ ಒಂದು ದೊಡ್ಡ ಕುಟುಂಬ ನೋಡ್ರಿ. ಇನ್ನು ಸಾಕಷ್ಟು ಜನ ಅದಾರ್ರಿ, ಆದ್ರೆ ಎಲ್ಲ ಮನೆಯೊಳಗೆ ಅದಾರ, ಅವ್ರವ್ರು ಮನೆಯೊಳಗೆ ಅದಾರ. ಫುಲ್ ದೊಡ್ಡ ಕುಟುಂಬನೇ ಐತೆ ಅಂತ ಹೇಳ್ಬೋದು ನಮ್ಮ ಎಲ್ಲ ಫ್ಯಾಮ್ಲಿನೇ ಸೇರಿದ್ರೆ. ಒಂದು 5-6 ಜನ ಮೈದ್ನ ಅದಾರ, ಆಮೇಲೆ ಇವರು 3 ಜನ ನಾದ್ನಿ ಅದಾರ ನೋಡ್ರಿ.
ಇವಾಗ ಕಾಣಲ್ಲ ಫೋಟೋ. ಹಲೋ.
ಹಿಂಗ್ ಹಿಂಗ್ ಬಾಲ ಹಿಡಿಯೋದು, ಹಿಂಗ್ ಹಿಂಗ್ ಬಾಲ ಬಾಲ ಮಾಡೋದು ಬಾಲ. ಸಾಕ್ ಸಾಕಲ್ಲಿ.
ಇಲ್ಲ, ಬಾರ್ಕೋಡ್ ಕೊಡ್ಬೇಕು, ಬಾರ್ಕೋಡ್ ಕೊಡ್ಬೇಕು ನನಗೆ. ಮಾಡ್ತೀರಾ ಬಾರ್ಕೋಡ್ ವಿಡಿಯೋ?
ಅದೇನಾಯ್ತು ನಾನು
ಹಿಂಗ್ ತೋರ್ದು ಒಂದ್ ಕೈಲಿಂದ ಆರತಿ ಮಾಡೋದು. UPI.
Transaction ಮಾಡಿಲ್ಲ.
ಅಲ್ಲೇ ಆನ್ the spot ಕಳ್ಸತ್ತಾನ.
ಈಗೆಲ್ಲ
ನನ್ ಕಳ್ಸನ ನಂಗೆ ಅವಾಗ ಅನ್ಸುತ್ತೆ.
ಬಿಡೆ ಕರೆ ಅದು ಏನು ಫೋಟೋ ತೆಗಿತೀನಿ ಅಂತಂದೆಲ್ಲ ಹಿಂಗೆ.
ಖರೆ ನೀ ತೋರಿಸ್ಲೆ ಅಕ್ಕ, ವಿಡಿಯೋನೇ ತೆಗಿಬೇಕಲ್ಲ. ಮಾಡಕ ಝೂಮ್ ಮಾಡಿ, UPI ಅವ್ನ ಫೋನಿಗೆ ಝೂಮ್ ಮಾಡಿ.
ಅದಿದ್ರೆ ಓಪನ್ ಮಾಡಲಿಲ್ಲ.
ಹ್ಞೂ.
ನೋಡದು.
ಡಿಸ್ಪ್ಲೇ ಮಾಡ್ಬೇಕಲ್ಲ. ಫ್ಯಾಷನ್ ಕೂಡ ಒಂದ್ಸಲ ಟ್ರಾನ್ಸಾಕ್ಷನ್ ಮಾಡಿನ.
ನಮ್ಮ ಮನೆಯವ್ರು ನೋಡ್ರಿ ಎಲ್ಲ ಇತ್ತು ಕೊಡೋದು ಅನ್ನೋ ಥರ. ನನಗೆ ಏನಂತ ತಲೆ ಒಳಗೆ ಬಂದಿಲ್ಲ ಅವರು ತಂದಿರೋಂಥ ಗಿಫ್ಟ್ ಕೊಡಾಕ. ಆರತಿ ಮಾಡೋದು ಕೂಡಲೇ ಕೊಡಬೇಕಲ್ಲ. ಸೊ ಲಾಸ್ಟ್ ಟೈಮೇ ನಾ ವಿಡಿಯೋ ಒಳಗೆ ತೋರಿಸಿ ನಿಮಗೆ, ನಮ್ಮ ನಾದ್ನಿಗಳಿಗೆ ಸೀರೆ ತೊಗೊಂಡೈತೆ ಅಂತ ಹೇಳಿ. ಸೊ ಅದನ್ನು ಕೊಡಾಕತ್ತಾರ ನೋಡ್ರಿ ನಮ್ಮ ಕಡೆಯಿಂದ ಒಂದು ಸಣ್ಣ ಗಿಫ್ಟ್. I hope ಅವರಿಬ್ಬರಿಗೂ ಆ ಸ್ಯಾರಿ ಇಷ್ಟ ಆಗಿರ್ತದೆ ಅಂತ ಹೇಳಿ ಅನ್ಕೋತೀನಿ. ಮತ್ತು ಅದ್ರ ಜೊತೆಗೆ ನಮ್ಮ ವೇದಾಗೂ ಟಾಪ್ ಇಷ್ಟ ಆಗಿರ್ತದೆ ಅಂತ ಹೇಳಿ ಅನ್ಕೊಂಡಿನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ಇವ್ರೇನು ಆರತಿ ಮಾಡತ್ತಾರಲ್ಲ, ಇವರು ಎರಡನೇ ಮಾವ ಅವರ ಮಗಳು ನೋಡ್ರಿ, ವರ್ಷಾಕ ಅಂಥೇಳಿ ನಮ್ಮ ನಾದ್ನಿನೇ ಇವರು. ಮೊದಲಿನ ಹಳೆ ವ್ಲಾಗ್ಸ್ ಎಲ್ಲ ನೋಡೋರಿಗೆ ಗೊತ್ತಿರ್ತದೆ, ಸಾಕಷ್ಟು ವಿಡಿಯೋ ಒಳಗೆ ಬಂದಾರ. ಬಟ್ ಈಗ ಹೊಸ್ದಾಗಿ ಯಾರಾದರೂ ನೋಡಾತಿದ್ರೆ ಅಂದ್ರೆ ಗೊತ್ತಿರಲ್ಲ, ಅದಕ್ಕೆ ನಾನು ಹೇಳಿದೆ. ಈಗ ನೆಕ್ಸ್ಟ್ ನೋಡ್ರಿ, ಇವಾಗೇನು ಕಟ್ಟಾತಾರ ನೋಡ್ರಿ, ಇವರು ಸಣ್ಣ ನಾದ್ನಿ, ಎಲ್ಲಕ್ಕಿಂತ ಛೋಟಾ ನಾದ್ನಿ ಅಂತ ಹೇಳ್ಬೋದು. ಫೋರ್ತ್ ನಂಬರ್ ಮಾವ ಏನದಾರಲ್ಲ ಅವರ ಮಗಳು ವೇದ ಅಂಥೇಳಿ, ಡಾಕ್ಟರ್ ವೇದ. ಸೊ ವೇದಾನ್ ಸಲುವಾಗಿ ನಾವು ಟಾಪ್ ಎಲ್ಲ ಕಡೆ ಹುಡುಕ್ಯಾಡಿ ಡೀಸೆಂಟ್ ಆಗಿರೋದು ಕೊಡ್ರಿ, ಡಾಕ್ಟರ್ ಅದಾರ ಅವರು ಅಂತೇಳಿ ಹೇಳಿ ಒಂದು ಚೂಸ್ ಮಾಡ್ಕೊಂಡು ತೊಗೊಂಬಂದೀವಿ. ಈಗ ನೋಡ್ರಿ ವೇದಾನು ರಾಖಿ ಕಟ್ಟಾಕತ್ತಾಳ. ಈಗ ನೋಡ್ರಿ ದೊಡ್ಡವ್ರದ್ದೆಲ್ಲ rakshabandhan ಮುಗೀತು, ಈಗ ಸಣ್ಣವ್ರದ್ದು ಶುರು ಆಯ್ತು ನೋಡ್ರಿ. ಅನ್ವಿ ಕಟ್ಟಾತಾಳ ಆಯುಷ್ಗೆ, ಆಮೇಲೆ ಆರವ ಮತ್ತು ಆರಾಧ್ಯನೂ ಕಟ್ತಾಳೆ ಈ ಸದ್ದು. ಸೊ ಸಣ್ಣ ಮಕ್ಕಳದು ಶುರು ಆಯ್ತು ನೋಡ್ರಿ. ಇನ್ನು ಭಾಳ ಜನ ಅದಾರೆ ನಮ್ಮ ಫ್ಯಾಮ್ಲಿ ಒಳಗೆ, ಬಟ್ ಈಗಿಲ್ಲ ಸದ್ಯಕ್ಕೆ. ಯಾರ್ಯಾರು ರಾಖಿ ಕಟ್ಟಿಸ್ಕೊಳ್ಳೋರು ಅದಾರಲ್ಲ ಅಷ್ಟೇ ಬಂದಾರ. ಒಂದಿನ ನೋಡೋಣ್ರಿ, ಟ್ರೈ ಮಾಡ್ತೀನಿ. ಎಲ್ಲ ನಮ್ಮ ಫ್ಯಾಮ್ಲಿ ಕೂಡಿದಾಗ ಎಲ್ಲರನ್ನೂ ಪರಿಚಯ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ನಿಮಗೆ. ನೀವು ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ ನಮ್ಮ ಫ್ಯಾಮ್ಲಿ ಹೆಂಗೆ ಅನ್ನಿಸ್ತು ನಿಮ್ಗೆ ನೋಡಿ ಅಂಥೇಳಿ. ನಮ್ಮ ನಿಕ್ಕುಗೆ ಮನ್ಯಾಗ ಕೂಡಿಸಿ ಬಂದೀನಿ ನೋಡ್ರಿ, ಅವನಿಗೆ ಇರಾಕತ್ತಿ ಇವತ್ತೊಂದು ದಿವ್ಸ ಅಂತೇಳಿ ಪಾಪ ಒಬ್ಬನಿಗೆ ಮನ್ಯಾಗ ಕೂಡಿಸಿ ನಾ ಬಂದೀನಿ. ಇಲ್ಲಿ ಇವ್ರದ್ದೆಲ್ಲ ಮುಗೀತ್ರಿ. ಈಗ ಇಲ್ಲಿಂದ ಸೀದಾ ನಾವು ನಮ್ಮ ಕುಮಾರಣ್ಣ ಅಂದೆಲ್ಲ, ಸೊ ಅಲ್ಲಿಗೆ ಹೋಗ್ಬೇಕು ಕಟ್ಟಾಕ. ಅವರು ಕಾಲ್ ಮಾಡತ್ತಾರ ಪಾಪ, ಟೈಮ್ ಭಾಳ ಆಗೈತಿ ಆಲ್ರೆಡಿ.
ಸೊ ಮಳೆ ಒಂದು ಜಿಟಿ ಜಿಟಿ ಹತ್ತೇ ಬಿಟ್ಟೈತೆ ನೋಡ್ರಿ ಹೊರಗೆ. ಇವತ್ತಿನ ದಿನಾನೇ ಮಳೆ ಶುರು ಆಗ್ಬಿಟ್ಟದ. ನನ್ನ ಮಗ ಅಂತರೂ ಈಗ ಇಲ್ಲಿಂದ ಎದ್ದು ಹೋಗಂಗೆ ಇಲ್ಲ ನೋಡ್ರಿ. ಯಾಕಂದ್ರೆ ಬೆಕ್ಕಿನ ಪ್ರೇಮಿ ಅಂತ ಹೇಳ್ಬೋದು ರೀ ಅವ. ಕ್ಯಾಟ್ ಅಂದ್ರೆ ಅವನಿಗೆ ಭಾಳ ಇಷ್ಟ, ಪಂಚ ಪ್ರಾಣ. ಈ ಪ್ರಾಣಿಗಳಂದ್ರನೇ ಅಷ್ಟು ಇಷ್ಟ ನೋಡ್ರಿ ಅವನಿಗೆ. ನಾಯಿ, ಬೆಕ್ಕ ಅದನ್ನು ಬಿಟ್ಟು ಅಳಗ್ಯಾಡ್ದೇ ಇಲ್ರಿ ಅವ ಮನೆಗೆ ಹೋದ ಅಂದ್ರೆ ಇಲ್ಲಿ. ಸೊ ನೋಡ್ರಿ, ಅದು ಎಲ್ಲಿ ಹೋಗ್ತದ ಅದ್ರ ಹಿಂದಿಂದೇ ಹೋಗೋದು. ಅದಕ್ಕೆ ಎತ್ಕೊಂಡು ಕೂತ್ ಬಿಡ್ತಾನೆ ರೀ ಒತ್ತಿ ಹಿಡಿದು. ಅದು ಪಾಪ ಅದು ಅವನಿಗೆ ಅಂಜಿ ಹೊರಗೆ ಬರಂಗಿಲ್ಲ. ಹೊರಗೆ ಬರ್ಲಿಕ್ಕೆ ಅವ ಬಿಡಂಗೇ ಇಲ್ರಿ, ಅಳಕ್ಕೆ ಶುರು ಮಾಡಿಬಿಡ್ತಾನೆ.
ನಾ ಬರತ್ತೀನ.
ಇಲ್ಲೇ ಸೀರೆ.
ದಪ್ಪಂದಾಗಿ ಬಂದದಾಗಲಿ.
ಅರ್ಜುನಣ್ಣ.
ಸರಿ, ಅದೇ.
ಅದಪ್ಪ ಕರ್ಗ್ಯಾನ ನೋಡಲ್ಲಿ ಹ್ಯಾಂಗ ಆಗ್ಯಾನ ಅವ, ಹೆಂಗ ಆಗ್ಯಾನ ನೋಡಲ್ಲಿ.
ಹಾಂ, ಯಪ್ಪ ಆತನಾಗ ಉತ್ತರ ಅದನ.
ಅಬ್ಬುದಾರ. ಹಾ, ಉತ್ತರ
ಆಯ್ತು, ಆಮೇಲೆ ತೆಗೆದು ಕೊಡ್ತೀನಿ, ಆಮೇಲೆ ಆಮೇಲೆ.
ನಿಮ್ಗೆ ಯಾಕ?
ಸಂಜೆ ಕೂಟಿಲ್ಲ ಒಟ್ಟ.
85 ಇತ್ತು ವೇಟ್.
ಗಪ್ಪ, ಆಮೇಲೆ.
ನಂದು
ನಾವು
85 ಅಕ್ಕ, 90 ಇಲ್ಲ.
20 ಕಿಲೋ ಕಮ್ಮಿ ಮಾಡ್ದೆ ಹೆಂಗ್ರಿ ಕಾಣ್ತಾನ, ಹಿಂಗ್ ಕಾಣ್ತಾನ.
ಅಲ್ಲಿ ಯಾರು ಬಂದ್ರು ನೋಡಪ್ಪ.
ಯಾರು ಬಂದ್ರು?
2 ಕೆಜಿ
ಯಾರು?
ಓಟ್ಸ್ ಖಾ.
ಹಾ, ಚೂಡ.
ತಿನ್ನಿ ತಿನ್ನಿ ಇದು.
ಏ, ಹಂಗಿಲ್ಲ ಸಿಕ್ಕಾಪಟ್ಟೆ.
ತಿನ್ನಿ ಇದು ಅಲ್ಲ.
ಹ್ಯಾಪಿ rakshabandhan.
ಬೇರೆ ಹಚ್ತೀನಿ ಸರಿ, ಮಾಡಲ್ಲ. ಮಾ ಡ್ಯಾನ್ಸ್ ಮಾಡ್ಪಟ್ನೆ ಮತ್ ಬೇರೆ ಹಚ್ತೀನಿ ನೋಡು.
ಬ್ಯಾರೆನೇ ಹಚ್ಚನತನ ಈಗ.
ಟಂಗೆ ಟಂಗೆ.
ಮಾಡ.
ಮಾಡು ಮಾಡ, ಯಾರು ನೋಡಾರ ಮಾಡು.
ಬಂದ್ ಮಾಡ್ತೀನಿ ಸರಿ, ಮಾಡು.
ಈಗ ನೋಡ್ರಿ, ರಾಖಿ ಕಟ್ಟೋದು ಮುಗೀತು. ಎಲ್ಲರೂ ಅವ್ರವ್ರ ಮನೆಗೆ ಹೋದರು. ಈಗ ನಾವು ಹೋಗ್ಬೇಕು ನೋಡ್ರಿ. ಆಮೇಲೆ ನಮ್ಮ ನಾದ್ನಿಯವರು ಅವ್ರ ಮನೆಗೆ ಹೋಗ್ತಾರೆ. ನನ್ನ ಮಗನಿಗೆ ಅಲ್ಲಿ ತೆಂಗೆ ತೆಂಗೆ ಸಾಂಗ್ ಹತ್ತಿತ್ತು, ಹಂಗಾಗಿ ಅವ್ನಿಗೆ ಭಾಳ ಇಷ್ಟ ರೀ ಇದು, ಡಾನ್ಸ್ ಮಾಡ್ತಾನಂತೇಳಿ ಹಚ್ಚಾಕತ್ತಿದ್ರು. ಸೊ ಅವನ ಜೊತೆ ಒಂದು ಸ್ವಲ್ಪ ಎಲ್ಲರೂ ಆಟ ಆಡಿದ್ರು. ಬೆಕ್ಕಂದ್ರೆ ಭಾಳ ಇಷ್ಟ ನೋಡ್ರಿ, ಅವ್ನು ಒಟ್ಟು ಬೆಕ್ಕು ಬಿಟ್ಟು ಹೇಳಂಗೇ ಇಲ್ಲ. ನಮಗೆ ಬೇರೆ ಅಲ್ಲಿ ಕುಮಾರಣ್ಣಾಗ ರಾಖಿ ಕಟ್ಟಬೇಕು, ಅಲ್ಲಿ ಹೋಗೋದಿತ್ತು ನೋಡ್ರಿ. ಸೊ ಹಂಗಾಗಿ ಅವನಿಗೆ ಅಲ್ಲಿಂದ ಕರ್ಕೊಂಡು ಹೋದ್ವಿ. ಅಲ್ಲಿ ನಮ್ಮ ಕುಮಾರಣ್ಣ ಅಂದೆಲ್ಲ ಅಲ್ಲೇನು ವಿಡಿಯೋ ಮಾಡಿಲ್ಲ ನಾನು. ನೆಕ್ಸ್ಟ್ ಮನೆಗೆ ಹೋದ ಕೂಡಲೇ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ
A few moments later.
ನೋಡ್ರಿ. ಈಗ ಬಂದ್ವಿ ಮನೆಗೆ ರಾಖಿ ಕಟ್ಟಿ. ನಿಕ್ಕು ಇಲ್ಲೇ ಕೂತ ನೋಡ್ರಿ ಒಬ್ಬನೇ, ಅಳಾಕತ್ತಾನ ಬಿಟ್ಟು ಹೋಗ್ಯಾರ ಅಂತೇಳಿ. ಅವನಿಗೆ ಬಿಟ್ಟು ಹೋಗಿದ್ವಿ ಪಾಪ, ಒಬ್ಬನೇ ಕೂತಾನೆ. ಈಗ ನೋಡ್ರಿ, ಅಡುಗೆ ಎಲ್ಲ ಮಾಡೀನಿ, ಚಪಾತಿ ಅಷ್ಟೇ ಮಾಡೋದೈತಿ. ಡ್ರೆಸ್ ಸೀರೆ ಚೇಂಜ್ ಮಾಡಿ ಚಪಾತಿ ಮಾಡ್ತೀನಿ ರೀ ಸದ್.
ಮಧ್ಯಾಹ್ನ ನೋಡ್ರಿ ಎಲ್ಲ ಅಡುಗೆ ಮಾಡೀನಿ. ಫ್ಲವರ್ ಪಲ್ಯ ಮಾಡಿದ್ದೆ, ಕ್ಯಾಬೇಜ್ ಪಲ್ಯ, ಇದು ನೋಡ್ರಿ ಬೀಟ್ರೂಟ್ ಏನಂತಾರೆ ಕೋಸಂಬರಿ ಮಾಡಿದೆ ಬೀಟ್ರೂಟ್ದು. ಆಮೇಲೆ ಇಲ್ಲಿ ನೋಡ್ರಿ ಪಲಾವ್ ಮಾಡೀನಿ. ಸೊ ಈಗ ಚಪಾತಿ ಅಷ್ಟು ಮಾಡಿಬಿಡ್ತೇನೆ ರೀ. ನೋಡ್ರಿ ಈಗ ಬಂದ್ವಿ. ಬಂದ ಕೂಡಲೇ ಈಗ ಸೀರೆ ಅದು ಚೇಂಜ್ ಮಾಡಿ ಚಪಾತಿ ಮಾಡ್ತೀನಿ ರೀ. ಅಡುಗೆ ಅಂತೂ ಎಲ್ಲ ಮಧ್ಯಾಹ್ನ ಮಾಡಿಬಿಟ್ಟಿದ್ದೆ, ಯಾಕಂದ್ರೆ ಸಾಯಂಕಾಲ ಲೇಟ್ ಆಗ್ತದೆ ಅಂತೇಳಿ ಗೊತ್ತಿತ್ತು ನನಗೆ, ಹಾಗಾಗೆಲ್ಲ ಮಧ್ಯಾಹ್ನ ಮಾಡೀನಿ. ನಮ್ಮ ತಮ್ಮ ಒಬ್ಬ ಬರಲಿಲ್ಲ ನೋಡ್ರಿ, ಅದೊಂದು ಹಳ ಹಳ ಇತ್ತು, ಅಲ್ಲಿ ಮೀಟಿಂಗ್ ಐತತ್ತ ಒಂದು ಬರ್ಲಾರ್ದಂಗೆ ಐತಿ, ಹಾಗಾಗಿ ಅವ್ನು ಬರಲಿಲ್ಲ. ನೆಕ್ಸ್ಟ್ ನಾಳೆ ರೀ ಅಂದ್ರೆ ನಾವೇ ಹೋಗೋರದೀವಿ ನೆಕ್ಸ್ಟ್, ಅವಾಗ ಕಟ್ಬೇಕಂತ ಹೇಳಿ ಬಿಟ್ಟೀನಿ. ಈಗ ನೋಡ್ರಿ ಚಪಾತಿ ಇದು ಮಾಡಿ ಊಟ ಮಾಡ್ತೀವಿ, ಊಟ ಮಾಡಿ ಮಲ್ಕೋತೀವಿ. ಈಗ ಟೈಮ್ 9:30 ಆಗೈತಿ, ಆಲ್ರೆಡಿ ಭಾಳ ಟೈಮ್ ಆಗೈತಿ. ಎಲ್ಲ ಕಡೆ ಹೋದ್ವಿ ಮಸ್ತ್, ಎಲ್ಲ ನಮ್ಮ ಫ್ಯಾಮ್ಲಿಗೆ ತೋರಿಸಿ ನಿಮಗೆ. ಸೊ ಇದೇ ಥರ ನೋಡ್ರಿ ವರ್ಷ ಎಲ್ಲರೂ ಕುಡಿರ್ತಾರೆ, ಎಲ್ಲರೂ ಒಮ್ಮೆ ರಾಖಿ ಕಟ್ಟುತ್ತಾರೆ. 3 ಮಂದಿ ನಾದ್ನಿಗಳು ಅದಾರ, ಆಮೇಲೆ ಅಷ್ಟು ಜನ ಮೈದ್ನಗಳು ಅದಾರ ನೋಡ್ರಿ. ತೋರ್ಸಿಲ್ಲ ನಿಮ್ಗೆ ವಿಡಿಯೋ ಒಳಗೆ. ಅದ್ರಾಗ ಇನ್ನೊಬ್ಬ ಇಲ್ಲ, ಸಣ್ಣ ಇನ್ನೂ ಇಬ್ರು ಇಲ್ರಿ ಆ್ಯಕ್ಚುಲಿ, ವಾಸ್ತವ ಆಮೇಲೆ ವಿಕಾಸ್ ಇಬ್ರಿಲ್ಲ, ಅವ್ರು ಬಂದಿಲ್ಲ. ಒಬ್ಬವ ಬೆಂಗಳೂರು ಒಳಗೆ ಇರ್ತಾನೆ, ತುಮಕೂರು ಒಳಗೆ, ಇನ್ನೊಬ್ಬನ ಬೆಳಗಾವಿ ಒಳಗೆ ಇರ್ತಾನೆ. ಹಾಗಾಗಿ ಅವರಿಬ್ಬರು ಮಿಸ್ ಆಗ್ಯಾರ ಮೈದ್ನಾಗಳು, ಉಳ್ಕಿದ್ದವ್ರು ಎಲ್ಲರೂ ಅದಾರ. ಸೊ ನೋಡ್ರಿ ಈಗ ಆಯಿತು, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತೆ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೂ ಹೊಸ ಹೊಸ ವಿಡಿಯೋ ಜೊತೆಯಲ್ಲಿ. ತನಕ ಕಾಯ್ತಾರಿ friends. Thank you for watching. Bye bye.